ಫಸಲ್ ಬಿಮಾ ಯೋಜನೆಯಲ್ಲಿ ವಂತಿಗೆ ತುಂಬಿದ ರೈತರಿಗೆ ಬೆಳೆ ಪರಿಹಾರ ನೀಡದೇ ಇರುವವರ ಮೇಲೆ ಕ್ರಮ ಜರುಗಿಸಲು ಒತ್ತಾಯಿಸಿ ಕರ್ನಾಟಕ ಪ್ರಾಂತ ರೈತ ಸಂಘ ಜಾಲಹಳ್ಳಿ ಗ್ರಾಮ ಸಮಿತಿ ಪ್ರತಿಭಟನೆ ನಡೆಸಿದ್ದಾರೆ. ರಾಯಚೂರಿನ ಜಾಲಹಳ್ಳಿ ನಾಡ ಕಾರ್ಯಾಲಯದ ಮುಂದೆ ರೈತರು ಪ್ರತಿಭಟನೆ ನಡೆಸಿದ್ದು, ರೈತರ ಬೆಳೆ ನಷ್ಟಕ್ಕೆ ಕೃಷಿ ಇಲಾಖೆ, ಕಂದಾಯ ಇಲಾಖೆ, ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಜಂಟಿಯಾಗಿ ಸರ್ವೆ ಮಾಡಿ ವರದಿ ಸಲ್ಲಿಸಿ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಪರಿಶೀಲನೆ ಮಾಡಿ ಬೆಳೆ ಹಾನಿ ಪರಿಹಾರ ರೈತರ ಖಾತೆಗೆ ಜಮಾ ಮಾಡಬೇಕೆಂದು ಒತ್ತಾಯಿಸಿದ್ದಾರೆ.
ಜಿಂದಾಬಾದ್, ಜಿಂದಾಬಾದ್. ರೈತರನ್ನು ವಂಚನೆ ಮಾಡಿದಂತ ಕೃಷಿ ಅಧಿಕಾರಿಗಳಿಗೆ ಧಿಕ್ಕಾರ. ಫಸಲ್ ಬಿಮಾ ಯೋಜನೆಯಲ್ಲಿ ರೈತರನ್ನು ವಂಚನೆ ಮಾಡಿದಂತ ಕೃಷಿ ಅಧಿಕಾರಿಗಳಿಗೆ ಧಿಕ್ಕಾರ.
ವರ್ಷದಿಂದನೂ ನಾವು ಇನ್ಸೂರೆನ್ಸ್ ಮಾಡ್ಸಂತಾನೆ ಬಂದೀವಿ ರೀ. 4-5 ವರ್ಷದಿಂದ ನಮಗೆ ದುಡ್ಡ ಜಮಾ ಆಗವಲ್ದು. ವರ್ಷ 4-5 ಸಾವಿರ, 5-6 ಸಾವಿರ ಕಟ್ಟಿಕೊಂತಾನೆ ಹೊಂಟೀವಿ. ಅದು ರೊಕ್ಕ ಎಲ್ಲಿಗೆ ಹೊಟ್ಟದ? ಏನೋ ಭೂಮಿ ಇಲ್ದವ್ರಿಗೆ ಅಂಥವ್ರಿಗೆ ರೊಕ್ಕ ಜಮಾ ಆಗ್ಯದ, ನಮ್ಮೂರಾಗ ಆಗ್ಯದ ಅಂತಾರೆ. ನಾವು 5-5 ಸಾವಿರ ಕಟ್ಟಿದವ್ರಿಗೆ ರೊಕ್ಕ ಯಾಕೆ ಬರೋಲ್ಲ? ನಾವು ಅಂದ್ರೆ ಇವತ್ತು ಬರ್ತದೆ, ನಾಳೆ ಬರ್ತದ, ಹಂಗೆ ಯಾಕೆ ಮಾಡ್ತದಂತ ಅಲ್ಲಿ ಕೇಳಿದ್ವಿ ಅಧಿಕಾರಿಗಳಿಗೆ. ಅವ್ರು ಹಿಂಗೆ ಹೇಳಿದ್ರು, ಇವೇನು ಬರ್ತಾವೇನು ಆ ಕಡೆ, ಅಥವಾ ಏನು ಹೊಲ ಇಲ್ದವ್ರಿಗೆ ಬರ್ತಾವೆ, ಹೊಲ ಇದ್ದವ್ರಿಗೆ ಬರವಲ್ವು, ಹಂಗೆ ಅದೇನು ಕಾನೂನು ಅಂತ ಕೇಳಕತ್ತೀನಿ ರೀ ಇದು.
ನಿಮ್ಮ ಹೆಸರು?
ನಮ್ಮ ಹೆಸರು ತಮ್ಮಣ್ಣ ರೀ.
ನಿಮ್ದು ಎಷ್ಟು ಎಕರೆ ಅದವಲ್ಲ?
ನಮ್ಮ 4 ಎಕರೆ ಆದ್ರಿ.
ಏನು ಬೆಳೆ ಬೆಳೆದ್ರಿ?
ಬೆಳೆ ತೊಗರಿ ಮಾಡ್ಸೀನಿ, ಹೋದ ವರ್ಷ ಹತ್ತಿ ಮಾಡ್ಸೀನಿ. ಮೊದಲು ತೊಗರಿ 2 ವರ್ಷ 3 ವರ್ಷ ತೊಗರಿ ಮಾಡಿಸಿದೆ ರೀ. ಹೋದ ವರ್ಷ ಈ ವರ್ಷ ಬೆಳೆದಿದ್ದು ಹತ್ತಿ ಮಾಡ್ಸೀನಿ, ತೊಗರಿನೂ ಮಾಡಿಸಿ.
ಜಾಲಹಳ್ಳಿಯಿಂದ ಬಸವರಾಜ್ ತೇಕೂರ್ ಅಂತೇಳಿ ನಾವು ಪ್ರತಿ ವರ್ಷ ಸುಮಾರು ಈಗ 4-5 ವರ್ಷದಿಂದ ಫಸಲ್ ಬಿಮಾ ಯೋಜನೆ ಇನ್ಸೂರೆನ್ಸ್ ಅಂದು ಸುಮಾರು ಇದ್ರಿಂದ ಕಟ್ತಾ ಫಸಲ್ ಬಿಮಾ ಯೋಜನೆ ಎಂದು ನಾವು ಪ್ರತಿ ವರ್ಷವೂ ಕೂಡ ಕಟ್ತಾ ಇರ್ತೀವಿ. ಆದರೂ ಕೂಡ ಕಟ್ಟಿದ್ರು ಕೂಡ ಯಾರು ಇದು ಇಲ್ಲಿವರೆಗೂ ಕೂಡ ಬೆಳೆ ಪರಿಹಾರ ಬಂದಿಲ್ಲ. ನಮ್ಮದು ಸುಮಾರು ತೊಗರಿ ಕಟ್ಟಿಗೆ ತೊಗರಿ ಬೆಳೆ ಇನ್ಸೂರೆನ್ಸ್ ಕಟ್ಟಿರ್ತೀವಿ. ಕಟ್ಟಿದ್ದು ಏನದಂತಂದು ಲಾಸ್ ಆದರೂ ಕೂಡ ಇಲ್ಲಿವರೆಗೆ ಯಾವ ಅಧಿಕಾರಿ ಬಂದನು ಏನದಂತಂದು ಸರ್ವೆ ಮಾಡಿಲ್ಲ, ನೋಡಿಲ್ಲ, ಹಣ ಮಾತ್ರ ಮಂಜೂರು ಮಾಡಿಲ್ಲ. ಇಲ್ಲಿವರೆಗೆ ಏನದಂತಂದು ಯಾವುದೇ ಪರಿಹಾರ ನಮಗೆ ಸಿಕ್ಕಿಲ್ಲ. ಈಗ ಬಂದಿರತಕ್ಕಂಥ ಹಿಂದೆ ಏನು ಸುಮಾರು 2 ವರ್ಷದಿಂದ ಬೆಳೆ ಪರಿಹಾರ ಬಂದಿರತಕ್ಕಂಥದ್ದು ಕೆಲವೊಬ್ಬರಿಗೆ ಸುದ್ದಿ ಆದ. ಅವ್ರು ಏನದಂತಂದು ಬಂದಿರತಕ್ಕಂಥ ರೈತರು ಯಾರು ಹೊಲದಲ್ಲಿ ಯಾರೂ ಕೂಡ ಪಾಣಿ ಇಲ್ಲ ಅಂಥವ್ರಿಗೆ ಫಸಲ್ ಬಿಮಾ ಯೋಜನೆ 4 ಲಕ್ಷ 5 ಲಕ್ಷ ಏನಾದ್ರು ಬಂದಿರತಕ್ಕಂಥದ್ದು. ಈ ಅಧಿಕಾರಿಗಳು ಏನು ಹೊಲ ಮನೆ ಇದ್ದವರಿಗೆ ಏನು ಫಸಲ್ ಬಿಮಾ ಯೋಜನೆ ಹಣವನ್ನು ಕಟ್ಟಿರ್ತಕ್ಕಂಥ ಫಲಾನುಭವಿಗಳಿಗೆ ಕೊಡ್ತಾರೋ, ಏನು ಬೇಕಾಬಿಟ್ಟಾಗಿ ತಿರುಗಾಡ್ತಕ್ಕಂಥ ಜನರಿಗೆ ಕೊಡ್ತಾರೋ ಫಸಲ್ ಬಿಮಾ ಯೋಜನೆ ಕಂತಿನ ಹಣವನ್ನು. ಅದಕ್ಕಾಗಿ ನಾವು ಏನದಂತಂದು ಈಗ ನಮ್ಮದು ಯಾವುದೇ ಇದು ಹಣ ಬಂದಿಲ್ಲ, ಅದಕ್ಕಾಗಿ ನಾವು ಹೋರಾಟದಲ್ಲಿ ಭಾಗವಹಿಸ್ತೀವಿ. ನಾವು ಬಂದ ಕೇಸಿಂದ ನೀವು ಇಲ್ಲಿ ಬಂದು ಎಲ್ಲರೂ ಏನಾದ್ರು ಸಾಮಾನ್ಯ ರೈತರಿಗೆ ಹಣ ಕೊಡುವವರೆಗೂ ನಾವು ಈ ಹೋರಾಟದಲ್ಲಿ ಮುಂದುವರಿತೀವಿ ಅಂತೇಳಿ ನಾನು.